ಒಂದು ಕಡೆ ಬಾಡೂಟ ಇದ್ದರೆ ಮತ್ತೊಂದು ಕಡೆ ಬಿರಿಯಾನಿ ಕೊಡ್ತಾ ಇದ್ದಾರೆ. ಎರಡರಲ್ಲಿ ಯಾವುದನ್ನು ತಗೊಳ್ಳೋಣ ಹೇಳಿ? ಎರಡೂ ಒಟ್ಟೊಟ್ಟಿಗೆ ಬಂದ್ಬಿಟ್ರೆ ಚೆನ್ನಾಗಿರುತ್ತಾ? ಅದಕ್ಕೇನೆ ಒಂದಾದ್ಮೇಲೆ ಇನ್ನೊಂದು ಬರಬೇಕಾಗಿತ್ತು ಅಂತ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಯಾವ ಅಭಿಮಾನಿಗಳು ಏನು ಕತೆ ಹೇಳ್ತಾ ಇದ್ದೀರಾ ಅಂದರೆ, IPL season ಏನೋ ಶುರುವಾಗ್ತಾ ಇದೆ. ಇದರ ನಡುವೆ ಕನ್ನಡದ ಕನ್ನಡಿಗರು ಕಾಯ್ತಾ ಇದ್ದ ದೊಡ್ಡ ಮನೆಯ ಯುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಯಾಕೆ ಈ ಸಿನಿಮಾ ಈ ನಡುವೆ ರಿಲೀಸ್ ಮಾಡ್ತಾ ಇದ್ದೀರಾ ಅಂತ ಒಂಚೂರು ಅಭಿಮಾನಿಗಳಿಗೆ ಬೇಸರ ಆಗಿದೆ. ಯಾಕಂದರೆ ಈ IPLನ ನಡುವೆ ಸಿನಿಮಾಗಳು ರಿಲೀಸ್ ಆದರೆ ಸಿನಿಮಾಗಳಿಗೆ ಹೈಪ್ ಸಿಕ್ಕೋದಿಲ್ಲ. ಎಲ್ಲರೂ ಕೂಡ IPL ಅಲ್ಲಿ ಬ್ಯುಸಿಯಾಗಿರ್ತಾರೆ. ಹಾಗಾಗಿ ಅದರಲ್ಲೂ ಕೂಡ ಈ ಬಾರಿ ಅಂತೂ RCB women's team cup ಗೆದ್ದಿರೋದ್ರಿಂದ ಈ ಬಾರಿ IPLಗೆ ಇನ್ನೊಂದು ರೇಂಜ್ಗೆ ಈ ಸಲ ಕಪ್ ನಮ್ಮದು ಅಂತ ಹೊಸ ಕಳೆ ಬಂದಿದೆ. ಹಾಗಾಗಿ ಈ ನಡುವೆ ಯುವ ಬಂದರೆ ಯಾಕೋ ಹೈಪ್ ಕಮ್ಮಿ ಆಯಿತು ಅಂತ ಅಭಿಮಾನಿಗಳಿಗೆ ಬೇಸರ ಆಗಿದೆ. ಸದ್ಯ ಈ ಸಿನಿಮಾದಲ್ಲಿ ಸಪ್ತಮಿ ಗೌಡ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ದೊಡ್ಡ ಮನೆಯ ಮೊಮ್ಮಗ yuva rajkumar ಕಾಲಿಡ್ತಾ ಇರುವಂಥ, ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾ ಇರುವಂಥ ಸಿನಿಮಾ ಇದು. ಇದರಲ್ಲಿ ಎಂಜಿನಿಯರಿಂಗ್ ಕಾಲೇಜ್ ಹುಡುಗನ ಕತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಒಂದು ಒಳ್ಳೆ ಸಿನಿಮಾ ಈ ಗ್ಯಾಪಲ್ಲಿ ಬಂದ್ಬಿಟ್ರೆ ಹೆಂಗೆ ಅನ್ನೋದು ಅಭಿಮಾನಿಗಳಿಗೆ ಬೇಸರ. ಇನ್ನು ನಾಳೆ ಅಂದರೆ ಮಾರ್ಚ್ 21ಕ್ಕೆ ಮಧ್ಯಾಹ್ನ 1 ಗಂಟೆಗೆ ಹೊಂಬಾಳೆ ಫಿಲ್ಮ್ಸ್ ಯೂಟ್ಯೂಬ್ ಚಾನಲಲ್ಲಿ ಯುವ ಟ್ರೈಲರ್ ಕಾಣಿಸ್ಕೊಳ್ಳುತ್ತೆ. ಅದಾದ ನಂತರ ಸಿನಿಮಾ ಪ್ರೀ ರಿಲೀಸ್ ಇವೆಂಟ್ ಕೂಡ ಭರ್ಜರಿಯಾಗಿಯೇ ತಯಾರಿ ಮಾಡ್ಕೋತಾ ಇದ್ದಾರೆ. ಇದು ಹೊಸಪೇಟೆಯಲ್ಲಿ ನಡೀತಾ ಇದೆ. ಈಗಾಗಲೇ ಹಾಡುಗಳು, ಅಪ್ಪುಗೆ ಹಾಡು ರಿಲೀಸ್ ಆಗಿದೆ, ಎಲ್ರಿಗೂ ಇಷ್ಟ ಆಗಿದೆ. ಇದೆಲ್ಲ ಇರುವಾಗ ಈ IPL ಅಬ್ರ ಜೋರಾಗ್ತಾ ಇರುವಾಗ ಯುವ ಬೇಕಿತ್ತ? ಇದು ಕಳೆದ ಡಿಸೆಂಬರಲ್ಲೇ ರಿಲೀಸ್ ಆಗಬೇಕಾಗಿತ್ತು. 2023 ಡಿಸೆಂಬರಲ್ಲೇ ಡೇಟ್ ಫಿಕ್ಸ್ ಆಗಿತ್ತು. ಅದಾದ ನಂತರ ಜಾನ್ವರಿಗೆ ಅಂತ ಆಯಿತು. ಅದಾದ ನಂತರ ಮಾರ್ಚಿಗೆ ಬಂದು ಅಂತೂ ಇಂತೂ ಸಮ್ಮರ್ ಸೀಸನ್ನಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಆದರೆ ಎಲ್ಲೋ IPL ನಡುವೆ ರಿಲೀಸ್ ಆಗಿ ಕಳೆದೋಗ್ಬಿಡುತ್ತಾ ಅಂತ ದೊಡ್ಡ ಮನೆ ಫ್ಯಾನ್ಸ್ಗೆ ಬೇಸರ ಆಗಿದೆ.